ಸುಸ್ವಾಗತ ಸುಸ್ವಾಗತ my dear ಬಡಾಲಿಯನ್ಸ್, ನಿಮ್ಮ Golden loki guys. ಇವತ್ತ ಒಂದು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ಬೇಕಂತ ಪ್ಲಾನ್ ಅದ ರೀ. ಗೌರ್ಮೆಂಟ್ school ಅಂದ್ರೆ ತಾಂಡಕ್ಕೆ ಹೋಗ್ಬೇಕಂತ ರೆಫರ್ ಮಾಡಿದೆ. ಸ್ವಲ್ಪ ಎಲ್ಲಿ ಗೊತ್ತಾಗ್ಲಿಲ್ಲ ರೀ, ಅಲ್ಲಿಂದ ಹೆಂಗದ ಪ್ರೈಮರಿ school ಅಂತ, ಅಲ್ಲಿಂದ ಹೆಂಗದ ಗೌರ್ಮೆಂಟ್ school ಅಂತ. ಸೊ ಅದಕ್ಕೆ ಇವತ್ತು ದೇವಗಿರಿ ತಾಂಡ ಅಂತ ಅದ ರೀ ಒಂದು. ಸೊ ಅಲ್ಲಿಗೆ ನಾ ಇವತ್ತು ನಾನು ದಿಲೀಪ್ ಕಾರ್ ತಗೊಂಡ್ ನೋಡಿದ್ವಿ. ಯಾವುದು ಯಾವುದು? ಕೈ ಗಲೀಜಿತ್ತದ, ಕೈ ಗಲೀಜಿತ್ತದ. ಮಮ್ಮ ಚಡ್ಡಿ, ಮಮ್ಮ ಚಡ್ಡಿ ಮಸರಿ ಬಿ. ಇದೆ ನಿಮ್ಗೆ ಕೊಡ್ಲತ್ತೀರಿ ಅದು? ನಿಮ್ದು ಅದನ ಯಾರ್ದದು? ಅವ್ರ ನೋಡಿದಿರಿ ತಗ ಅವ್ರ ಹೊಲ್ದಾಗ. ನಿಮ್ದು ಅವ್ರ ಹೊಲ್ದಾಗ ಹಾಕ್ತಾರ ಯಾಕೆ? ಕಡ ಹಿಂಗ ಒಬ್ರಿಗೊಬ್ರು ಹಿಂಗದ ಲೆಕ್ಕ ಅದು. ಟ್ಯಾಟೋ ರೀ ಡೇ ಬೈ ಡೇ ಹಿಂಗಾಗ್ಲತ್ತ ನೋಡ್ರಿ. ಅದು ಯಾಕೋ ಮ್ಯಾಲಿನ ಸ್ಕಿನ್ ಒಂದ್ ಲೇಯರ್ ಹೋಗ್ಯದ ಫಸ್ಟ್, ಮತ್ತೊಂದು ಲೇಯರ್ ಹೋಗ್ಯದ. ಸೊ ಇಲ್ಲಿ ಇದು ಅದು ನೋಡ್ರಿ ಬಿಂದು. ಸೊ ಅಲ್ಲಿ ಡ್ಯಾಮೇಜ್ ಆಗ್ಯದ್ರಿ. ಆ ಕಡಿಮೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗ್ಯದ. ದತ್ತೊಂದು ಬೈಕ್ ನಂಬಲ್ಲೇ ಅದ ನೋಡ್ರಿ. ಸೊ ನನ್ನ ಬೈಕ್ ಕೈ 7,500 ರೂಪಾಯಿ ಹಾಕಿ ಬಂದು ಬೈಕಿಗೆ, ಮತ್ತೆ ಖರಾಬ್ ಆಯ್ತು ಬೈಕ್. ಮತ್ತೆ ನಮ್ಮ ದೋಸ್ತನ್ ತೊಗೊಂಡು ತಿರ್ಗಾಡ್ಲದ್ದೆ. ನಿಂದೆ ಚಲೋ ಅದ ನೋಡಿ ಗಾಡಿ. ಇಂಜನ್ ಇಲ್ಲ, ಪೆಟ್ರೋಲ್ ಇಲ್ಲ, ಕಿಕ್ ಇಲ್ಲ, ಸೆಲ್ಫ್ ಇಲ್ಲ. ನಿಂದ್ರೆ ಮ್ಯಾಗ ಕಟ್ಟದಿತ್ತು. ಹಾಂ ಚೆಕ್ಪಣೆ ಅತ್ತಿ ಪೈ ಬಾಲಲ್ಲೇ ಒಂದು ಬಾಯ್ಲಿಂದ ಒಂದು ಹಾಡು ಹಾಡಿಸ್ತೀರಿ ಮುಂಜಾನೆ ಮುಂಜಾನೆ. ಒಳ್ಳೆ ಹಾಡು ಹಾಡ್ತೀರಿ. ಫಸ್ಟಿಗೆ ಏನ ಹಾಡಿಸ್ತೀರಿ? ಪ್ರತಿಜ್ಞಾ ವಿಧಿ ಅಂತ ಹಿಂಗ್ ಕೈ ಮುಂದಕ್ಕೆ ಮಾಡಿ. ನೀನಿರದೆ
ನೀನಿರದೆ ಈ ಕಂಗಾರು ಕಣ್ಣೀರನು
ಈ ಕಂಗಳು ಕಣ್ಣೀರನು ನೀರೊರಿಸಿದೆ ಬದಲಾಯಿತೀಗ ನನ್ನ ಲೋಕ
ನೀರಸದೆ. ಭದ್ರ ಐತ ನನ್ನ ನೋಕ.
ನಿನ್ನ ಹಂಗಿಲ್ಲದೆ
ನಿನ್ನ ಹಂಗಿಲ್ಲದೆ. ಭದ್ರ ಐತೆ ಈಗ ನನ್ನ ನೋಕ.
ನಿನ್ನ ಹಂಗಿಲ್ಲದೆ
ನಿನ್ನ ಹಂಗಿಲ್ಲದೆ.
ಕ್ಯಾಪ ಕೈಗೆ ಜೈಬುನ
ಕ್ಯಾಪ್ ಕೈಗೆ ಜೈಬೋನ.
ಲಂಬೆ ಲಂಬೆ.
ಆಮೇಲೆ ತಗೊಂಡ್ ಬರ್ತೇವ 5 ನಿಮಿಷ.
ಹ್ಮ್.
5 ನಿಮಿಷ ತಗೊಂಡ್ ಬರ್ತೆ. ಅಬ್ಬಿ ಚಲೋ ಹಾಕೊಂಡ್ ಬರ್ತೆ.
ಹಾಕೊಂಬರ್ತೀವಿ.
ಹ್ಮ್, ಹೋಗ್ಬ್ಯಾರ.
ಹ್ಞೂ, ಹೋಗ್ ಬಾ. ಇಲ್ಲೇ ಇರ್ತಾನ, ಬಾ ಜಲ್ದಿ ಬಾ. ಏನ್ ತಗೊಲತ್ತೀರಿ?
ಈಗ ತಗೋ. ತಿಲ್ಲಕ್ಕೆ ತಗೋರಿ.
ಆ ಬಾ ಮುಂಜಾನೆ.
ಆಯ್ತಾ? ಈಗ.
ನೀವಂತ ತಗೋ.
ಮತ್ತೇನೆ?
ತಾನಿ ಬಾಕ ಮಾಡ್ಯಾರ ಇವ್ರು ಪೂರ ಬಾಜಪ್ತ ನರ್ಸಮ್ಮ.
ನೀವು ಒಂದು ಕೂಡ ನರ್ಸಮ್ಮ ಕೈಗ ಎರಡು ಗೋಲಿ ಇರೋ.
ಪಪ್ಪಿ ಕೊಡು, ಪಪ್ಪಿ ಕೊಡು.
ಇನ್ನ 3 ರೂಪಾಯಿ.
ನಾ ಕೊಡ್ತೇನೆ. ಇದು ಬೇಕು, ಯಾವ್ದು ಬೇಕು? ಇದು ಬೇಕಾ, ಯಾವ್ದು ಬೇಕು? ಮಳಿ ಇರ್ಲಿ ಚಳಿ ಇರ್ಲಿ ಕುರಿ ಮೇಯ್ಸ್ಲಕ್ ಹೋಗ್ಬೇಕಲ್ಲ, ಹೋಗಲದ ನಡೆಯಲ್ಲ.
ಮನೆಗೆ ಇರ್ಲಾಕ ಹೆಂಗ್ ಬರ್ತಾವ?
ಹಾ, ನಾ ತನ್ಕೊಂಡ್ರೆ ಹೋಯ್ತೆ ಖರೆ ಅಂದ್ರೆ ರೊಕ್ಕ ಬೇಕಲ್ಲ ಹೊಸ್. 20 ಕುರಿ ಏನಂದ್ರೆ ಒಂದು 2-3 ಲಾಕ್ ಬೇಕು 20 ಕುರಿ ತಗೊಲಕ್.
ವಿಡಿಯೋ ಮಾಡ್ಕೊಳತ್ತವ.
ಇಕ್ಕಿಂದ ಇಕ್ಕ ಹೆಂಗಾಗ್ಯಾವ ಗುಬ್ಬಿ ಹಾಕಿಪ್ಲೆ.
ಕಿಲ್ಲ ಕೊಡ್ತೇವೆ.
ರೆಡಿ ಹಾಕಿಲ್ಲ ನೋಡಮ್ಮ.
ಇಲ್ಲ ಅಲ್ಲ, ಅಂಕಲ್ಗೆ ಅಂತ ನೋಡು.
ಗುಬ್ಬಿ ಹೇಳ ಗುಬ್ಬಿ.
ಕಾಕಾಗ ಅಂತ ನೋಡು.
ಈಕಿನ ಹೆಸರಿಂದ ಗುಬ್ಬಿ ಗುಬ್ಬಿ ಬಚ್ಚ.
ಬಚ್ಚ.
ಮುಂಜಾನೆ ತಿನ್ನಿಸ್ಲತ್ತ ನೋಡ್ರಿ ಅಕ್ಕಿ ಕಡ್ಡಿ ಕಾಜು ಬಾದಾಮ್. ನಾವು ಬರ್ತೇವೆ ಜರ.
ಹೋಗ್ಲದ್ದೇರಿನಾ ಅವ ಆಸಿಫ್ ಬಾರ ಲೇಟ್ ಮಾಡ್ಲದನ್ ಪಾರ್, ಇಲ್ಲಾಂದ್ರೆ ಮಸ್ತ್ ಎಂಟರ್ಟೈನ್ಮೆಂಟ್ ಇರ್ತೈತಿ ನನಗೆ. ಏನು ಬೇಡ ಅಲ್ತೀವಿ?
ದಸ್ತಿ.
ದಸ್ತಿ ಅಂತ.
ನಮ್ಮ ಮಮ್ಮಿ ಫಲ್ ಹೆಚ್ಚಿಗೆ ಲವ್ ಮಾಡ್ತಾರ ನನಗೆ.
ಟ್ರಾವೆಲ್ ಕೊಡೋ ಅಂಬುದಿತ್ತು.
ಬ್ಲ್ಯಾಂಕೆಟ್ ಕೊಡ್ತಾರ, ಒಳಗೆ ಮುಕ್ಕೊಂತ.
ಹ್ಞೂ ಹ್ಞೂ ಹಂಗೆ ದಿಲೀಪ ಕರ್ಕೊಂಡು ಹೋಗ್ಲಕ್ಕ ಬಂದಿತ್ತು.
ಅರೆ ಮಮ್ಮಿ, ಮುಂದಕ್ಕೆ ಬರ್ಬೇಡ್ರಿ ಅಲ್ಲಿ ಇದು.
ದಸ್ತಿ ಕೊಡ್ಲಾಕ ಪರ ಹಿಂಬಳತ್ರಿ ಕಾರ್ ಹಿಂದೆ. ಟ್ರಿಪ್ಪಿಗೆ ಬೆಂಗಳೂರು ಬರ್ತೀರಿ? ಅಂಕಲ್ ನಮ್ಮ ವಿಡಿಯೋಸ್ ನೋಡ್ತಾರ ಅವ್ರು ಬಿ. ನೀವು ನೋಡ್ತೀರಿ? ಏಯ್, ನೀವು ನೋಡ್ತೀರಿ?
ಯಾರು ನಾವು? ಹಾ ಹಾ, ನೋಡ್ತೇವಣ್ಣ, ನೋಡ್ತೇವೆ.
200 ರೂಪಾಯಿ ಎಣ್ಣೆ ಹಾಕ್ಸ್ತೀರಿ ನನ್ನ ಕಾರಿಗೆ. ಆಯ್ತು, ತೋರಿಸ್ಬೇಕಂತ ಹೇಳಿ ಫೋನ್ ಪೇ ಮಾಡಿ. ಹಾಂ ಎಸ್, ನೋಡಿದ್ರಿ, ನಾವು ಹೋಗ್ಲತ್ತೀವಲ್ರಿ ದೇವಗಿರಿ ತಾಂಡ ಅಂತದಲ್ರಿ ತಾಂಡ ಅದು. ಸೊ ಅಷ್ಟು ಇಲ್ಲಿ ನೋಡ್ರಿ, ಅಷ್ಟು ದೊಡ್ಡ ಘಟ್ಟ ಅದ ನೋಡ್ರಿ. ದೇವಗಿರಿ ತಾಂಡ ಹೆಂಗ್ ಹೋಗ್ಬೇಕು? ನಿಮ್ಮ ತಾಂಡನೇ ಬಾದ್ಲಾಪುರ. ಈ ಘಟ್ಟದಾಗ ಹೋಗ್ಲತ್ತೀರಿ, ಹುಲಿ ಅದು ಬಂದವು ಅಂದ್ರೆ? ಹಾ, ಘಟ್ಟದಾಗ ಏನ್ರ ಅವ? ಏನವ? ಹಾವು, ಹುಲಿ, ಚಿರತೆ. ಹಾ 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 ಇಂಥ ಘಟ್ಟದಾಗ ನಾವು ಅದು ಊರು ಅದ ರೀ ಅದು. ಸೊ ಆ ಊರಿಗೆ ನಡೆದೆ ನಾವು. ಅಲ್ಲಿ ಹೋಗಿ ಎಲ್ಲ ಹುಡುಗರ ಜೊತೆ ಕುಂತು ಹುಡುಗರ ಕಷ್ಟಗಳು ಕೇಳಿ, ಹುಡುಗರು ಏನೇನು ಪ್ರಾಬ್ಲಮ್ ಫೇಸ್ ಮಾಡತ್ತಾರ ಅಥವಾ ಅವ್ರ ಡೆವಲಪ್ಮೆಂಟ್ ಹೆಂಗದ, ಇಲ್ಲ ಹೆಂಗೆ ಒಂದಿನ ಅವ್ರ ಜೊತೆ ಸ್ಪೆಂಡ್ ಮಾಡೋದು, ಹಿಂಗೆ ಅವ್ರದ್ದು ನಿಮಗೆ ಗೊತ್ತಾಗಬೇಕಲ್ರಿ ಆಲ್ಮೋಸ್ಟ್ ಅಲ್ಲ. ಸೊ ಅದ್ರ ಸಂಬಂಧ ಈ ವಿಡಿಯೋ ಮಾಡೋ ಉದ್ದೇಶ. ನನಗೂ ಒಂದು school ಮೆಮರೀಸ್ ಬರಲಿ, ನೆನಪಾಗಲಿ. ದೇವಗಿರಿ ತಾಂಡ ಹಿಡಿದು ಅಲ್ಲಿ ಸರ್ಕಾರಿ ಸಾಲಿ ಅದ, ಗೌರ್ಮೆಂಟ್ ಎಷ್ಟನೇ ತನ ಅದ?
ಹಾ.
ಹೈಸ್ಕೂಲ್ ಅದು ಇಲ್ಲ? ಹೆಂಗೆ ಹೋಗ್ಬೇಕು ಹೈಸ್ಕೂಲ್?
ಇಲ್ಲಿಂದ ಚಾಂಗ್ಲೇರಿ, ಚಾಂಗ್ಲೇರಿ ಮತ್ತು ಹಾಸ್ಟೆಲ್.
ಆಯ್ತಾಯ್ತು, ಸರಿ, thank you. ನಾವು ಅದಕ್ಕೆ ಅಲ್ಲಿಗೆ ನಡೆದೆವು. ಅದಕ್ಕೆ ಅಲ್ಲಿಗೆ ಯಾವ ಅವರ ಎಲ್ಲ ನಾವು ಸ್ಕೂಲಿಗೆ ನಡೆದೇವ್ರಿ. ಸ್ಕೂಲಾಗ ಯಾರು ಹರನ ಇಲ್ಲ. ಎಲ್ಲರೂ ಹೊರಗೆ ಸಾಲಿ ಇಲ್ದಾರ, ಸಾಲಿ ಇಲ್ದ, ಗೌರ್ಮೆಂಟ್ ಸಾಲಿ ಇಲ್ದ. ಹಾಂ, ನೀವು ಬರಲ್ಲ, ನೀವು ಹೋಗಲ್ರಿ ಅಲ್ಲಿಗೆ? ನೀವು ಸಾಲಿ ಹೋಗಲ್ರಿ ಅಲ್ಲಿ? ಎಲ್ಲಿ ಹೋಯ್ತೀರಿ ನೀವು? ಚುಟ್ಟಿ ದೇವತ ಯಾಕೆ ಸಾಫ್ ಮಾಡತ್ತೀರಿ? ತರ್ರ ಪರ್ವಾಗಿಲ್ಲ ಯಾರು ಬಿ ಇವ್ರೇನೆ?
ಆಯಮ್ಮ ಇವ್ರ.
ನೀವೇ ಇದ್ರ IM ಅಲ್ಲಿಂದು? ಆ ಸಾಲಿ ಸಾಲಿ ನೀವೇ IM ಇದ್ರಿ?
ಹಾಂ.
ಅಲ್ಲಿ ಚುಟ್ಟಿದ್ರಿ ಇವತ್ತ?
ಇಲ್ಲ, ಈಗ ಸಾರಿಸಿ ಮಾಡಿ ಬಂದೀನಿ ಈಗ ರಾಸನ್ ಫಲ.
ಹುಡುಗರಿಲ್ರಿ ಯಾರು ಬಿ? ಹುಡುಗರಿಲ್ಲ?
ಹುಡುಗರಿಲ್ಲ, ಬಂದಾರ ಮನೆಗೆ.
15 ಆಗಸ್ಟ್ ಎಲ್ಲ ತಯಾರಿ ಮಾಡ್ತೀರಿ? ಅಲ್ಲ, 15 ಇಷ್ಟೇ. ಎಷ್ಟು ಎಷ್ಟು ಜನರನ್ನ ಸ್ಟ್ರೆಂತ್ ಇಲ್ಲಿ? ನೀವಿಲ್ಲೇ ಹೋಯ್ತಿ ಎಲ್ಲ 15 ಆಗಸ್ಟ್ ಎಲ್ಲ ಪ್ರಿಪ್ರೇಷನ್ ಏನು ಮಾಡ್ಲತ್ತೀರಿ? ನಿಮ್ದೆಲ್ಲದ ಕ್ಲಾಸ್?
ನಮ್ಮ ಕ್ಲಾಸ್ ನೋಡಿ ಹಳಿ ಕಡದಿಲ್ಲ.
ಹ್ಞೂ, ಎಲ್ಲ 15 ಆಗಸ್ಟ್ ಪ್ರಿಪ್ರೇಷನ್ ಮಾಡತ್ತಾರ ನೋಡ್ರಿ. ಈಗ 1, 2, 3, 4, 5, 6, 7, 8, 9. ಸರಿ, ಮಾತಾಡ್ಸಂಬರ್ರಿ.
ನೀರು ನಿಂದಿರ್ತಾವ್ರಿ ಒಳಗೆ.
ಬಿಲ್ಡಿಂಗ್ ಮ್ಯಾಲಿಂದ ಇರ್ತಾವೇನ್ರಿ ನೀರು?
ನೀರು ಒಳಗೆ ಬರ್ತಾವ್ರಿ ಛತ್ತಿಲಿಂದ.
ಒಳಗೆ ಕೂಡ್ಲ ಬರಲ್ರಿ ಹುಡುಗರಿಗೆ ಅಂದ್ರೆ?
ಹ್ಞೂ, ಬರಲ್ರಿ ಪೂರ ನೀರು ಇದಾಗಿ.
ಹ್ಞೂ, ಅದು ಛತ್ ಸೋರ್ಲತ್ತರಿ ಅಂದ್ರೆ.
ಸೋರ್ಲತ್ತದ.
ಅದಕ್ಕೆ ಅದಕ್ಕೆ ರೀ, ಅದು ಭೀ ಖರಾಬ್ ಆಗ್ಯದ ಅಲ್ಲಿ.
ಮಾಲ್
ಹಾಂ.
ಇದು ಸ್ವಲ್ಪ ಬುಡೆ ಸೋಲತ್ತ ಸರ್.
ಹಿಂದೆ ರೀ ಎಷ್ಟು ಬರ್ತದೆ ರೀ ಖರ್ಚು?
ಅದು ಏನರ 2 ಲಕ್ಷ ಮೇಲೆ ಬರ್ತದೆ.
ಹ್ಞೂ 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 ಹಾಂ ಹಾಂ
2-2.5 ಲಕ್ಷ ಬರ್ತದೆ. ಬಾಲು ಬಾಲು ರಿಂಗು ಈ ಹಗ್ಗಗಳು ಇರ್ತಾವ ನೋಡ್ರಿ ಹುಡುಗರು
ಅದೇ
ಹಾಂ ಹಾಂ
ಆಡ್ಲಿಕ್ಕೆ.
ಸರ್, ಕದ ರಿಪೇರಿ ಮಾಡಪ್ಲೆ ಮಾಡ್ಬೇಕು ನೋಡ್ರಿ.
ಹಾಂ ರೀ.
ಒಂದು ಕ್ಯಾರಮ್ ಇತ್ತು ಅಂದ್ರೆ ಕ್ಯಾರಮ್
ಹಾಂ
ಒಂದು ನಾಳೆಗೆ ಏನೋ ಗಿಫ್ಟ್ ಅದು ಕೊಡ್ತೀನಿ ಅಂದ್ರೆ ಕೊಡ್ರಿ, ಸಾಯಂಕಾಲ ತನಕ ಕೊಡ್ಬೋದು.
ಹಾಂ ಹಾಂ ಹಾಂ.
ಏನು?
ನಾಳೆಗೆ ಹೋಗಿ ತರ್ಲಕ್ಕಾಗಲ್ಲಲ್ರಿ, ಒಂದಿನ ಟೈಮರ ಬೇಕಾಯ್ತದ.
ಆಗ.
ದಿನೇಶ್, ನೀ ಆರು ಬಳ್ಳವೇನ್ರಿ ನೀ?
ಅಲ್ವಾ?
ಏ ದಿನ.
ಹುಷಾರ್ನಾರಿ ಏನ್ರ?
ಹಾಂ,
ಅವ್ರಿಗೆ ಹುಷಾರು ಮಾಡೋದು ನಿಮ್ಮ ಕೈದಾಗ ಸರ್ ಎಲ್ಲ.
ಹ್ಞೂ ಹ್ಞೂ.
ಅದೇ ಮೇನ್ ಅದ ರೀ, ಈಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ನಾಗೆಲ್ಲ
ಮೊಬೈಲ್ ತಗೋ ಕಾರ್ತಿಕ್.
ಮನುಷ್ಯ ಏನು ಸರ, ಮನುಷ್ಯ
ಕಲ್ಸಲ್ ಕಲ್ಸಲ್ ಅಂತಾರೆ ರೀ.
ಏ ಮೊಬೈಲ್ ಏನ್ರಿ?
ಭಾಷೆ ಶಿಸ್ತ ಏನಂದ್ರೆ ಎಲ್ಲ ಕೆಲಸ ಮೇನ್ ಅದ ರೀ.
ಹಾಂ ಹಾಂ.
ದಿನೇಶ್ ಕೊಡ್ರಿ.
31 ನಾವು.
31 ಏನು 30ರ ಧನ ಬರ್ತಾವ?
31.
31 ಏನು 30? ಯಾ ಮ್ಯಾಥ್ಸ್ ಟೀಚರ್ ಅವ್ರಿ ಏನು?
ಇಲ್ಲ ಸರ್,
ನಾವ್ ಇಬ್ರು ಹೇಳ್ತೀವ್ರಿ, ಯಾರು ಎಲ್ಲ
ಈಗ ಅಂದ್ರೆ ಎಲ್ಲ ಇದು ಎಲ್ಲ ಪೂರಾ ಸಬ್ಜೆಕ್ಟ್ ಎಲ್ಲ ನೀವು ತಗೋದ್ರಿ ಸರ್?
ಹಾಂ, ಅಷ್ಟು ನಾಲ್ಕು ಸಬ್ಜೆಕ್ಟ್ ಎಲ್ಲ ಇದು ಹ್ಯಾಂಡಲ್ ಮಾಡ್ಬೇಕಾಗ್ತದೆ ಈ ಬೇರೆ
ಹಾಂ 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 ಹಾಂ. ನಾಲ್ಕು ಅದು ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ.
ಪರಿಸರ ಅಧ್ಯಯನ.
ನಾಲ್ಕೇ ಸರ್, ಈಗ ಹಿರಿಯ ಪ್ರಾಥಮಿಕ ಅಲ್ಲ.
ಹಾಂ, ಅದೇ ಅದೇ ನಾಲ್ಕು ಇರ್ತಾವೆ ರೀ. ಹಾಂ ಹಾಂ, 17.
17 ಒಂದು ಹೇಳಿ ನೋಡ್ರಿ.
17 17 17 34, 17 3 51, 17 4 68, 17 126, 17 9 100, 17 9 153, 17 170.
ಹೋದ್ರಿ ಗೌರ್ಮೆಂಟ್ ಸ್ಕೂಲ್ ಸರಿ ಕಲ್ಸಲ್ ಸರಿ ಕಲ್ಸಲ್ ಸರಿ ಕಲ್ಸಲ್.
ಇಲ್ಲ, ಹಾಂ, ನಮ್ಮಲ್ಲಿ ಪೇರೆಂಟ್ಸ್ ಇದು ಅದ ರೀ ಎಲ್ಲಕ್ಕಿಂತ.
ಹ್ಞೂ. ಪೇರೆಂಟ್ಸ್ ಇರ್ತೇನ್ರಿ ಮೇನ್. ಹ್ಞೂ.
ಎಲ್ಲರೂ ಮೊರಾರ್ಜಿ ಹಾಕ್ಬೇಕಂತಾರ್ರಿ.
ಹಾಂ.
ಹಾಂ ರೀ.
ಬಿ
ಎಲ್ಲ ಒಂದ್ರೊಳಗೆ ಹೊಸ ಮಂದಿ ಒಂದ್ರೊಳಗೆ ಕೂಡಿಸ್ರೇನು ಸರ್ ಎಲ್ಲ?
ಏನ್ರಿ?
ಅಷ್ಟು ಜನಕ್ಕೆ ಒಂದ್ರೊಳಗೆ ರೀ?
ಇಲ್ಲಿ 1 2 3 ಕೂಡಿಸ್ತೇವೆ ರೀ.
ಹಾಂ ಹಾಂ ಹಾಂ
1 2 3 ಕೂಡಿಸ್ತೇವೆ ರೀ.
ಹಾಂ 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 ಹಾಂ
ಆ ಕಡೆ 4 5 ಕೂಡಿಸ್ತೇವೆ. ಅಂದ್ರೆ ಒಬ್ರು ಬಿಟ್ಟಿಗೆ ಹೋದೇವು ಅಂದ್ರೆ ಒಂದು ತಲೆಗೆ ಮಾಡ್ತೇವೆ ರೀ ಎಲ್ಲ.
ಹಾಂ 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 ಹಾಂ. ಅಂದ್ರೆ ಇಬ್ಬರು ಟೀಚರ್ ಇದ್ರೇನ್ರಿ ಸರ್ ಇದು?
ಇಬ್ಬರೇ ರೀ. ಹಾಂ,
ಹಾಂ, ಹೆಚ್ಚಿಗೆ ಹಿಂಗೆ 5 ಜನಕ್ಕೆ ಹಿಂಗೆ ಇರ್ತಾರಲ್ರಿ ಒಂದು.
ಇಲ್ಲಿ ಕೊಡಲ್ರಿ, ಅದು ಲಿಮಿಟ್ ಅದ ರೀ. ಈಗ 60 ಮೇಲೆ ಆದ್ರು ಅಂತಂದ್ರೆ ಮತ್ತೊಬ್ರಿಗೆ ಕಳಿಸ್ತಾರೆ ರೀ.
ಹಾಂ, ಓಕೆ ಓಕೆ. 60 ಜನ ಮ್ಯಾಲ ಆದ್ರೆ ಒಬ್ರಿಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾರೆ ಅವ್ರು.
ಹಾಂ
ಹಾಂ,
ಮೂವರು
ಹಾಂ ಸರ್ ಹೇಳ್ರಿ.
ಹಿಂಗೆ ಅದೇನಿದೆ ಲೆಕ್ಕ.
ಇದು ಅಲ್ಲ, ಒಂದು ಡೆಫಿನೇಷನ್ ತರ್ಬೋದು ಲೈಬ್ರರಿದಾಗ.
ಒಂದು ಸರ್ ತಗೋರಿ.
ಹಾಂ ಸರ್, ಎಷ್ಟು ಹಳಿದ್ದೀರಿ ಸರ್ ಇದು ಸ್ಕೂಲು?
ಇದು ಬಿಲ್ಕುಲ್ ಹೊಸದ ರೀ.
ಹಾಂ ರೀ, ಬರ್ ಒಳಗೆ ನೀರೆಲ್ಲ ಹೊಂಟವಲ್ರಿ ಹಿಂಗೆಲ್ಲ ಈಗ.
ಅದೇ ಹೇಳತ್ತೀರಿ, ನಾವು ಸರ್ಕಾರ ಹೆಂಗೆ ರೀ. ಈಗ ಎಟ್ಟಿದ್ದು ಎಷ್ಟಾಗ್ಯದ? ಒಂದು 15 ವರ್ಷ ಆಗ್ಯದ ನೋಡ್ರಿ ಬಿಲ್ಡಿಂಗೆ.
ಹಾಂ ಹಾಂ. 15 ವರ್ಷಕ್ಕೆ ಹೆಂಗಾಗ್ಯದ ಪೂರ ಒಳಗೆ ನೀರೆಲ್ಲ ಹೊಂಟವ.
ಪೂರ ಇದು ನೋಡ್ರಿ, ಅದು ನೋಡ್ರಿ, ಆಚೆ ನೋಡ್ರಿ.
ಕಟ್ 15 ವರ್ಷ ಐತ್ರಿ ಇದು.
15 ವರ್ಷ ಭೀ ಆಗಿಲ್ಲ ರೀ ಅದು ನನ್ನ ಅನ್ಸಿ ಮಟ್ಟಿಗೆ.
ಅದು ಚಲೋ ಆತವ.
ಅದು
ಈಗ ಅಂದ್ರೆ ಈ ಸ್ವಲ್ಪ ಕಟ್ಟೆ ಸ್ವಲ್ಪ ಹೊಸದೇ ರೀ ಅಂದ್ರೆ ಇದು.
ಬಿಲ್ಡಿಂಗ್ ಹೊಸದ ರೀ ಬಿಲ್ಕುಲ್.
ಬಿಲ್ಡಿಂಗ್ ಹೊಸದೇ ಅದ, ಹಾಳಾಗ್ಬಿಟ್ಟದ ಅಂದ್ರೆ ಇದು.
ಎಲ್ಲ ಹಂಗೆ ನೀರು ಪೂರ ಬೀಳಪ್ಲೆ ಇತ್ತು.
ಆ ವಾ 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 ಪೂರ ಮ್ಯಾಗೆ ನೀರು ಪೂರ ಇಂಗ್ಲತ್ತ ಸರ್, ನೀರು ಇಂಗ್ಲತ್ತವಲ್ರಿ.
ಬೀಳತ್ತದ, ಯಾವಾಗ ಬೀಳ್ತದ ಅಂದ್ರೆ ರೀ.
ಹಾಂ
ಪಕ್ಕದಲ್ಲೇ ಹಿಂಗೆ ನೋಡ್ರಿ, DC ಅವರೆಲ್ಲ ಬಂದ್ರೆ ಪೂರ ಒಂದು ಹುಡುಗನ ಮೇಲೆ ಬಿದ್ದಾರೆ.
ಹಾಂ. ಹುಡುಗನ ಮ್ಯಾಲೆ ಬಿದ್ದಿರಿ ಅಲ್ಲಿ ಬಗ್ದಲ್ದಾಗ ರೀ, ಗೌರ್ಮೆಂಟ್ ಸ್ಕೂಲ್ನಾಗ ರೀ.
ಹ್ಞೂ ಹ್ಞೂ ಹ್ಞೂ.
ಈಗ ಇದು ಭೀ ಪೂರಾ ಇಂಗ್ಲತ್ತವ ರೀ, ಪೂರ ಮ್ಯಾಲೆಲ್ಲ ನೀರೆಲ್ಲ ನೋಡ್ರಿ ಪೂರ ಅಲ್ಲೆಲ್ಲ ಬೀಳ್ತಾವ ಗೊತ್ತಾಗಲ್ಲ ರೀ ಹಿಂಗಾದ್ರೆ.
ಬೀಳತ್ತಂದ್ರೆ ಬೀಳ್ತಾವ್ರಿ ಇವು.
ಏನಾರ ಕಂಪ್ಲೇಂಟ್ ಅದು ಕೊಟ್ರಿ ಸರ್ ಏನು?
ಹಾಂ, ಇವು ಲೈಬ್ರರಿದವ ರೀ.
ಹಾಂ
ಲೈಬ್ರರಿದ ಮೊನ್ನೆ ಮೇಡಮ್ ಅವ್ರಿಗೆ ಭೀ ಮಾತಾಡೀನಿ ಮೊನ್ನೆ.
ಹಾಂ
ಮಾತಾಡಿದ್ರೆ ಆಯ್ತು ರೀ ಸರ್, ನಾ ಎಲ್ಲ ಇದು ಮಾಡಿಸ್ತೀನಿ, ರಿಪೇರ್ ಮಾಡಿಸ್ತೀನಿ, PDO ಅವ್ರಿಗೆ ಹೇಳಿ ಅಂದ್ರೆ ಅವ್ರು ಬಂದಿಲ್ಲ ಹೋಗಿಲ್ಲ. ಅವ್ರದೇ ಸ್ವಾಮಿ, ನೀವು ನಮಗೆ ಇಲ್ಲ.
ಹಾಂ
ಒಂದು ಹನಿ ಬಿತ್ತು ಅಂದ್ರೆ ಏನೋ 2 ಲಕ್ಷ ರೂಪಾಯಿ ಸಾಮಾನು ಪೂರ ಹಾಳಾಗೋಯ್ತದೆ.
ಹಾಂ. 2 ಲಕ್ಷ ರೂಪಾಯಿ ಲೈಬ್ರರಿ ಸಾಮಾನು ಅವ್ರಿಗೆ ಪೂರ.
ಹ್ಞೂ.
ಮ್ಯಾಗ ನೀರು ಹಾಗೆ ನಿಂದಿರತ್ತವೇನು ರೀ ಮ್ಯಾಚ್ ಹತ್ತ ಮೇಲೆ? ನೀರು ಹೋಗಪ್ಲೆ ಮಾಡಿಲ್ಲ.
ಹೌದೌದು.
ಇಲ್ಲ, ಹೋಗಪ್ಲೆ ಜಾನ್ಲತ್ತವ್ರಿ ಅವ್ರು ನೀರು.
ಹಾಂ ಹಾಂ ಹಾಂ.
ಏನು ಮಾಡಿಲ್ಲ ಅವ್ರು
ಹೊಸ ಬಿಲ್ಡಿಂಗೇ ಹಾಳಾಗ್ಯದ್ರಿ ಅಂದ್ರೆ.
ಏ ಬಟ್ಟಿದ್ದೇವ್ರಿ.
ಸ್ಲೋ ಇದೆ, ಸ್ಲೋ ಅದ ನೋಡಿ, ಇದು ಕೆಳಗೆ ನೀರು ಬರಪ್ಪ ಇದು.
ಅದು ಒಂದನೇ ಎರಡನೇ ಮೂರನೇ ಐತ್ರಿ, ಬಟ್ ಇದು ಹಿಂಗೆ ಹಿಂಗೆ ಸಲ ತೆಳಗಿರ್ ಸರ್ ಇದು.
ಇಲ್ಲ ಇಲ್ಲ, ನಾಲ್ಕನೇ ಐದನೇ ಐತ್ರಿ ಇಲ್ಲಿ, ನಾಲ್ಕನೇ ಐದನೇ ಐತಿ.
ಹಾಂ ಹಾಂ, ಇನ್ಸ್ಪೆಕ್ಷನ್ ಅದು ಬಂದಿರಿ ಸರ್?
ಈಗ ಇದು ಮಾಡಿದ್ವಿ ನಾಲ್ಕನೇ. ಹಾಂ ಹಾಂ, ಬರ್ತಾರೆ. ರಿಪೋರ್ಟ್ ಮಾಡ್ರಿ, ಹಿಂಗೆ ಸೋರುತ್ತ ಎಲ್ಲ.
ರಿಪೋರ್ಟ್ ಮಾಡಿದೇವ್ರಿ.
ಹಾಂ, ಮ್ಯಾಗೆ ಇಲ್ಲಿ ನೀರು ಹನಿ ಹನಿ ಕಡ್ಲತ್ತವ್ರಿ.
ಕಡಿತವ್ರಿ.
ಅದೇ ಸರ್, ಇದಕ್ಕೆ ಏನು ಮಾಡಿದ್ರಿ, ಸ್ಲೋ ಮಾಡ್ಬೇಕಾಗಿದ್ರಿ ಅದು ಬಿಲ್ಡಿಂಗ್ ಇದು ಮಾಡೋ ಪರಿಣಾಮ ಏನು ಮಾಡ್ಯಾರ?
ಅಷ್ಟೇನು ಬಗ್ದದ ಆಗಿಲ್ಲ ರೀ, ಯಾರ ಬಿದ್ದ ಮೇಲೆ ಅದು ರಿಪೇರ್ ಐತದ, ಯಾರು ತಲೆ ಮೇಲೆ ಬಿದ್ದ ಮೇಲೆ ರಿಪೇರಿ ಆಗ್ಯದ.
ಹಾಂ, ಯಾರ ಬಿದ್ದ ಮೇಲೆ ಆಗ್ತದೆ
ಇಲ್ಲ, ಈ ವರ್ಷ ಬಂದ್ರಿ ರೀಸೆಂಟಾಗಿ
ಅದೇ ಅದೇ ಹಾಂ, ಮನೆ ಮನೆ ಆಗ್ಯದ್ರಿ.
ಮೊನ್ನೆ ಹೌದು.
ಕೊಡ್ದಾಗೆಲ್ಲ
ಹಾಂ ಹಾಂ, ಅಂದ್ರೆ ಅಲ್ಲಿ ಭೀ ರೀ ಮೊದ್ಲು ಹಿಡ್ದಿನ ಆಗೈತ್ರಿ ಅದು ಭೀ.
DC tahsildar ಎಲ್ಲ ಬಂದು
ಸೊ ನೀರೆಲ್ಲ ಹಿಂಗ್ಲತ್.
ಅದೇ ಹಿಂಗೆ ನಂದು ಈಗ ಬಂದಿದ್ದೆ 2 ವರ್ಷ ಹೋಯ್ತು, ಹಿಂಗೆ ಬೀಳ್ತಾರೆ ಮತ್ತೆ
ಹಾಂ, ಅವೇ ಸರ್ ಕೊಟ್ಟು ಕೊಟ್ಟು ಟೈರ್ಡ್ ಆಗಿರು ಆಯ್ತು. ಲಾಸ್ಟ್ ಟೈಮ್ ಬಿದ್ದೆ ಹೋಯ್ತಾರೆ, ಆಮೇಲೆ ಬಂದ್ರೆ ಇನ್ಫೆಕ್ಷನ್.
ನಾವು ಇದಕ್ಕೆ ಲಾಕ್ ಯಾಕೆ ಇಡ್ಲತ್ತೇವ್ರಿ? ಇದಕ್ಕೆ ಎದೆಲ್ಲಿ ಇವತ್ತಂದ್ರೆ
ಹಾಂ,
ಮಕ್ಕಳು ಕೊಡ್ತಾರೆ ನೋಡಿ.
ಅವು ಸಾಮಿನ ಚೇರ್ ಅದು ತಕೊಂಬರಂತ ಹೇಳ್ತೇವೆ.
ಅಂದ್ರೆ ಇದು ವೇಸ್ಟ್, ಕಟ್ಟು ವೇಸ್ಟ್ ಆಗ್ಯದ ಸರ್ ಇದು. ಈ ಥರ ಮಾಡ್ತೇವೆ ರೀ, ಇದ್ರದ್ದು ನೋಡೋಣ.
ನೋಡಿ ನೋಡಿ.
ಏನೇನು ಬೇಕು ನಿಮಗೆ?
Bat ball, volleyball, football, ring, ball bat, chess, carrom ಅವೆಲ್ಲ ಎಲ್ಲ ಬೇಕು. ಮತ್ತು ವಾಲಿಬಾಲ್.
ಈ ಸಲ ಖುಷಿ ಖುಷಿದಾಗ ಹೇಳತ್ತೀರಿ, ನಾ ಇಸ್ಕೊಡಲ್ಲ ಅಂದ್ರೆ?
ಸೈಕಲ್. ಸೈಕಲ್ ಸೈಕಲ್ ಕೊಡ್ತಾರಿ, ಸೈಕಲ್ ಕೊಡ್ತಾರೆ ಅಣ್ಣ.
ಹಾಂ, ಅಲ್ಲ ನೀವು ತೋರ್ಸೋ. ಏನ ಏನ ಏನ
ಸರ್ ಅಣ್ಣ, ಅಣ್ಣ ಸೈಕಲ್ ಕೊಡ್ತಾರೆ ಸೈಕಲ್.
ಆಸೆ ತೋರ್ಸ್ ಹೋಗಲ್ಲ ತನ. I cycle ಎಲ್ಲ ಕೊಡಮ್ರಿ ಅಣ್ಣ. ಸ್ಪೋರ್ಟ್ಸ್ ಬೇಕಂದ್ರೆ ಹೇಳಿ ಸೈಕಲ್ ಗೌರ್ಮೆಂಟ್ ಕೊಡೋಂಟಿಲ್ಲ, ನಿಮ್ಮ ಶಾಲೆ ಕೊಡೋಂಟಿಲ್ಲ. ನಿಮ್ಗೆ ಬರಲ್ಲ, ನೀವು ಐದನೇ ಇದಾರಲ್ಲ, ನಿಮ್ಗೆ ಸೈಕಲ್ ಹೆಂಗೆ ಕೊಡ್ತಾರೋ?
ಎರಡನೇದಾಗಿ ಕೊಡ್ಲು ಹೋಗಾದ್ರಿ.
ಎಂಟನೇದು ಕೊಡೋಲ್ಲ ಹೊಂಟ್ರು. ನೀವು ಸೈಕಲ್ ಸಲಕ್ಕೆ ಎಣ್ಣೆಗೆ ಹೋಯ್ತೇನೆ ರೀ, ಅದೇ ಬಿಟ್ಟು. ಮತ್ತೆ ಸರ್ ಬಂದ್ರಿ, ಮತ್ತೆ ಸರ್ ಬಂದ ಸರ್. ಸರ್ ಎಲ್ಲ ಅವರೆಲ್ಲ ಹೇಳಿದೆಲ್ಲ ತರ್ತೇವೆ ಸರ್ ನಾವು ಸ್ಪೋರ್ಟ್ಸು.
ಹಾಂ ರೀ,
ಸೊ ಮಂಡೇ ಇದು ಟ್ಯೂಸ್ಡೇ ಬರ್ತೇವೆ ಸರ್, ಮಂಗಳವಾರ ಬರ್ತೇವೆ ರೀ.
ಹಾಂ ರೀ.
ನೀವು ಇರ್ತೀರಿ ಇಲ್ಲ?
ಇರ್ತಾರೆ ಮಂಗಳ ಇರ್ತಾರೆ.
ಮತ್ತು ಟೊಂಕ ಗಿಂಕ ಬ್ಯಾನಿ ಐತದ್ರ
ಇಲ್ಲ,
ಇಲ್ಲ,
ಬರ್ತೇವೆ ಸರ್. ಬಾಯ್ ಸರ್. ನಿಮ್ಮ ಗುಡ್ ನೇಮ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ.
ಕೈ ಕೊಡ್ರಿ sir.
Thank you
ನಿಮ್ದು?
ನನ್ನ ಹೆಸರು ಗಾಳಪ್ಪ ರೀ.
ರಾಯಪ್ಪ.
ಹೌದು ಹೌದು.
ಸ್ಪೋರ್ಟ್ಸ್ ತಂದು ಕೊಡ್ತೇವೆ, ಆಡಟ್ರಿ. ಹಾಂ
ಹಾಂ ರೀ, ಹಾಂ ರೀ.
ಹಾಂ,
Thank you, thank you, welcome.
ತರ್ಲೋದ ಅಂದ್ರೆ
ಹೋದ್ರಿ welcome.
ಪರ್ವಲ್ ಮಾರಿ ಮೇಲೆ ಖುಷಿ ನೋಡ್ರಿ ಸರ್ ಎರಡು ಸ್ಪೋರ್ಟ್ಸ್ ಅಂದ್ರೆ. ಅಲ್ಲಿ ರಾಷನ್ ಕೊಡ್ಲತ್ತಾರ ಪೂರ ದಾವತ್ ಇದ್ದಪ್ಲೆ ಅದ, ಮಟನ್ ದಾವತ್. ನಿಮ್ಮ ಪೂರ ನಿಮ್ಮ ತಾಂಡ ಪೂರ ಅಪ್ಡೇಟ್ ಆಗ್ಯದ ಪೂರ. ನಿಮ್ಮ ತಾಂಡದ 5G ಬರ್ತದ. ಕಿ ನೋಡ್ರಿ ಟಾಕಿ ಹೆಂಗೆ ಆಗ್ಯದ ನೋಡ್ರಿ ಅದು ಪೂರ. ಇದು 90 ಡಿಗ್ರಿ, 90 30 40 45 ಡಿಗ್ರಿದಾಗ ಆ್ಯಂಗಲ್ದಾಗ ಪೂರ ಕ್ರಾಸ್ ಆಗ್ಯದ್ರಿ ಅದು.
45 ಡಿಗ್ರಿ 45 ಆ ಟೈಪ್ ಇಂಜಿನಿಯರ್ ಖಾಲಿ ಈ ಕಡೆ ಸಿಗ್ತಾರೆ, ಆ ಕಡೆ ಸಿಗಲ್ಲ. ಆ ಟೈಪ್ ಜೈ ಇಂಜಿನಿಯರ್.
ಯಾವ ಬೀಳದ ಗೊತ್ತಿಲ್ಲ, ಬಿದ್ದ ಮೇಲೆ ಕಟ್. ಆದ್ರೆ ಬಿ ಗುಣನೇ ಟಾಕಿ ಬಿದ್ದಿಲ್ಲೇನೇ ಪ್ರಾಬ್ಲಮ್ ಟಾಕಿ ಏನು ಬಿ ನಾ ಕಡಿ ಕಡಿ ಹೆಂಗೆ ಅದ ಗೂಟ ಇದ್ದಪ್ಲೆ. ಗೈಸ್ ಹೋಗಿದ್ದೇವ್ರಿ ನಾವು ಆ್ಯಕ್ಚುಲಿ ದೇವಗಿರಿ ತಾಂಡಕ್ಕೆ. ಬಟ್ ಅಲ್ಲಿ ಹೋಗಿ ನಾವು ಮಾಡ್ಬೇಕಂತಿದ್ದೆ ಒಂದು ಆಯ್ತೆ ಒಂದು. ಸೊ ಅಂದ್ರೆ ಅವ್ರು ಹೇಳಿದ್ರಿ ನಮ್ಮ ಛತ್ ಬೀಳತ್ತದ, ನೆಂದು ಹೋಗ್ಯದ, ಸೊ ಒಳಗೆ ನೀರು ಬೀಳತ್ತವ, ಅದಕ್ಕೆ ಮಾಡಿಸ್ಕೊಡ್ರಿ ಅಂತಂದ್ರೆ. ಅವ್ರು ನಮ್ಗೆ ನಾನು ಹಾಕೊಂಡು ಬೂಟು ಬಟ್ಟಿ ನೋಡಿ ತಿಳ್ಕೊಂಡ್ರೆ ಇವ ದೊಡ್ಡ NGO ಅನ, ಸೌಕಾರ ಅಪ್ಪನ ಮಗ ಹನ ಇವ ಅಂತ ತಿಳ್ಕೊಂಡ್ರ ಅವ್ರು. ಬಟ್ ರಿಯಾಲಿಟಿ ಗೊತ್ತಿಲ್ಲ ರೀ ಅವ್ರಿಗೆ. ನಾ ಕಾರ್ನಾಗ 200 ರೂಪಾಯಿ ಎಣ್ಣೆ ಹಾಕ್ಸ್ಕೊಂಡು ಹೋಗಿದ್ದೆ.
ಆಗಲ್ರಿ. ಯಾಕಂದ್ರೆ ನಾವು ಆ ಫೇಸ್ ಪಾಸ್ ಮಾಡಿ ಬಂದವ್ರು ಇದ್ದೇವಲ್ರಿ. ಸೊ ಅವ್ರು ಹೇಳಿದ್ ಕೇಳಿದ್ ನನಗೆ ಭೀ ಅನ್ನಿಸ್ತು, ಹೇಳತ್ತಾರಪ್ಪ ಯಾವ ಪ್ರಾಬ್ಲಮ್ಸ್ ಅವ ಅಂತ. ಸೊ ಅದಕ್ಕೆ ಸ್ಪೋರ್ಟ್ಸ್ದು ಮಾಡ್ಬೇಕು, ನನ್ನ ದುಡ್ಲಿಂದ ನಾ ಮಾಡ್ತೇವೆ ಸ್ಪೋರ್ಟ್ಸ್ದು. ಛತ್ ನೀರು ಸೋರೋದ ನೋಡ್ರಿ ಒಳಗೆ. ಯಾಕಂದ್ರೆ ಯಾರು ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ರೀ. ಗೌರ್ಮೆಂಟ್ ಕಡೆಯಿಂದ ಆಸೆ ನಾವು ಚೂರು ಮಾಡ್ಲಕ್ಕೆ ಹೋಗ್ಬಾರ್ದು. ಸೊ ನಾ ಹೇಳೋದೇನಪ್ಪ ಅಂತಂದ್ರೆ, ಇಡೀ ಕರ್ನಾಟಕದ ಜನತೆನೇ ಒಂದು ಮಾದರಿ ಆಗಿರ್ಬೇಕು ರೀ. ಇಡೀ ಕರ್ನಾಟಕದ ಜನತೆನೇ ಅದಕ್ಕೆ ಒಂದಕ್ಕೆ ಮಾದರಿ ಆಗಿರ್ಬೇಕು. ಆ ಛತ್ತು ಇಡೀ ಕರ್ನಾಟಕದ ಜನತೆನೇ ಹಾಕಿಸ್ಬೇಕು ರೀ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ರೆ ಮಾತ್ರ ಸಾಧ್ಯ. ಇದು ಪ್ಲ್ಯಾನ್ ಏನಂತ ನಿಮ್ಗೆ ನಾ ಹೇಳ್ತೀನಿ ರೀ ರೀಲ್ಸ್ದಾಗ. ಅಂಬ ಪುರ್ಸತಿಗೆ ಗೈಸ್, ಇದು ನೋಡ್ರಿ ಬಾವಿ. ಏನದ ರೀ?
ಬಾವಿ.
ಅರೆ, ನಮ್ಮ ದಿಲೀಪ್ ಹೊಸ ಚಡ್ಡಿನೇ ಹಾಕೋಣ. ಅಸಲಿಗೆ ಆಡವಲ್ಲತ್ತ ಮಗ ಇವ. ಕ್ರೈಸ್ಟಲ್ ವಾಟರ್ ಇದ್ದಂಗೆ ಪೂರಾ ಪ್ಯೂರ್.
ಡಿಸ್ಟಿಲ್ ವಾಟರ್.
ಕ್ರೈಸ್ಟಲ್ ಪೂರಾ ಪ್ಯೂರ್ ನೀರು ಅವರಿ. ಈ ಬಾವಿದಾಗ ಇವಾಗ ನಾವು ಬಿಸಿಲಾಡ್ಲತ್ತಿದ್ದೇವೆ. ಸೊ ಇದು ಹೊಲ್ದವರು ಬೈತಾರಂತ್ರಿ, ನೋಡಮ್ ಬೈಯದನ.
ಇದು ಬಾಯಿ ಇಸ್ಲಾಳಕಂತ ಅದ, ಅವ್ರು ನೋಡಿ ನೋಡಿ ಬೈತಾರ ಜರ.
ಹಾಂ, ಅಂದ್ರೆ ಮನುಷ್ಯರಿಗೆ ನೋಡಿ ಬೈತಾರಂತ. ಅವ್ರು ಏನಾರ ಬಂದ್ರಂದ್ರೆ ಭೀ ನಾವು ಮಾತಾಡ್ತೇವೆ ರೀ, ಹಂಗೇನೆ. ಗೈಸ್, ಇವಾಗ ನೋಡ್ರಿ ನಮ್ದು ಆಟ.
ಮಧ್ಯಾಹ್ನ ಬೇರೆ ಅದ, ಸುರು ಸಿಡ್ಲಕ್ ಅಂಜಿಕೆ ಅದ ಮಕ್ಕಳು.
ನಾ ಇಲ್ಲ ಯಾಕೆ ಅನಿಸ್ತಿ ಸತ್ರಿ ಶ್ರಾವಣ ಸತ್ತಿ ಚಲೋ ನಿಂದಾಗಿ ಸತ್ರಿ ಅಂತಾರೆ ಎಲ್ಲರೂ. ಗೈಸ್, ನೋಡಿದ್ರೆ ಎಂಥ ನೀರು ನಮ್ಗೆ ಎಲ್ಲಿ ಸೀಲಕ್ಕೆ ಹೋಗ್ಯವು. ಮದ್ವೆ ಇಂಥ ಪ್ಯೂರ್ ನೀರಾಗ ಇಂಥ ಈಸಲಾಡ್ದೆ ಅಂದ್ರೆ ಪಾವನ ಐತೆ ನಮ್ಮ ಜನ್ಮ. ನಾವು ಆ್ಯಕ್ಚುಲಿ ಯಾಕಡೆ ನೋಡ್ತಿದ್ದೇವೆ, ಆ ಕಡೆ ಮಡಿಕೇರಿ ಕೇರಳದಾಗ ನೋಡ್ತೀವಿ ಖಾಲಿ ಇಂಥವು. ಫಸ್ಟ್ ಟೈಮ್ ನಮ್ಮ ಊರಾಗ ಭೀ ನೋಡೋಣ ಯಾವ್ದು. ಸೊ ಗೈಸ್, ಇವಾಗ ಹಿಂಗೆ ನಾವು ಚಡ್ಡಿ ಮೇಲೆ ಹಂಗೆ ಹೋಯ್ತಾನಂದ್ರಿ, ನಾವೇ ಚಡ್ಡಿ ಮೇಲೆ ಹಿಂಗೆ. ದಿಲೀಪ್ ಅವರು ಚಡ್ಡಿ ಮೇಲೆ ಮನೆಗೆ ಹೋಗ್ತಾರಂದ್ರಿ ಇಲ್ಲಿಂದ ಇಲ್ಲಿಗೆ. ಹೋಗ್ರಿ, ಆರಾಮ್ ರೆಸ್ಟ್ ಮಾಡ್ರಿ.
ಊರ್ಲಿಂದ ಊರಿಗೆ ಚಡ್ಡಿ ಬೈತಾನ.
ಹಾಂ, ಗುಣನೇ ಮದ್ವಿ ಇನ್ಸಲ್ಟ್ ಐತೆ ಮತ್ತದು. ಅದಕ್ಕೆ ಯಾರು ಕರೆದ್ರೆ ಇನ್ನೊಂದ್ಸಲ, ಯಾರು ಕರೆದ ಇನ್ನೊಂದ್ಸಲ ರೀ ಹಂಗೆ ಹೋಗ್ಬಿಡ್ತಾನೆ ಚಡ್ಡಿ ಮೇಲೆ ಪೂರ. ಹೋಗೋದಿಲ್ಲ, ಬೈ. ಹೋಗ್ಬೇರಿ, ಎರಡು ಸಲ ತಿರುಗಿ ತಿರುಗಿ ಕೈ ಮಾಡಿ. ಎಲ್ಲ ಮಂದಿ ಕುಂತಿರ್ತಾರ್ರಿ, ಅವ್ರಿಗೆ ಕಾಣಲ್ಲ ಚಡ್ಡಿ ಹಾಕೊಂಡಿದ್ದು. ಆದ್ರೆ ಭೀ ನನಗೆ ಅನಿಸ್ತ ಕಾಣ್ಲತ್ತೇನೋ ಅಂತ ಕೇರ್ ನೋಡ್ಲತ್ತಾರ ನೋಡ್ರಿ. ಕಾಣತ್ತ ನೋಡ್ಲ, ಚಂಡ ನೋಡತ್ತಾರ ನೋಡ್ರಿ.
ಅಣ್ಣ, ಇಲ್ಲಣ್ಣ, ಇದೇ ಸಾಲಿ ಬಿಟ್ಟು ಬಂದಿದೆ. ಹಿಂಗೆ ಚಡ್ಡಿ ಚಡ್ಡಿ ಮ್ಯಾಗ ನಿಂತ ನೋಡ ಮಾಮ. ಚಡ್ಡಿ ಮ್ಯಾಗೆ ನಿಂತ.
ಚಡ್ಡಿ ಮೇಲೆ ಹೊಂಟಪ್ಲೆ ಕಾಣತಿಲ್ಲಲ್ಲ,
ಇಲ್ಲ.
ಲುಂಗಿ ಮೇಲೆ ಹೊಂಟಪ್ಲೆ ಕಾಣತ್ತದ. ಜನ ಹೆಂಬಳ ಹತ್ತಿ ಹತ್ತಿ ಪೂರ ಸಚಿನ್ ಏನಾರು ಇಲ್ಲಿ ಕರ್ಕೊಂಬಂದ್ರಿ ನಮಗೆ ಗುಡಿಯಾಗ ಒಳಗ. ಹರ ಹರ ಮಹಾದೇವ್ ಜೈ.
ಮಹಾದೇವ ಕಿ ಜೈ.
ಕ್ಯಾರಮ್ ಅದ, ಚೆಸ್ ಅದ, ಮತ್ತೆ ಎಲ್ಲಿ ಸಿಗ್ತದ?
ಈ ಕ್ಯಾರಮ್ ಇರ್ತಾವ. ಚೆಸ್ ಇಲ್ರಿ. ಕೇಳ್ಬೇಕ್ರಿ.
ಬೇಕಾಗಿದ್ದು ಚೆಸ್ ಬೇಕಾಗಿತ್ತು, ಹುಡುಗರು ಆಟ ಆಟ ಸಾಮಾನುಗಳು ಬೇಕಾಗಿತ್ತು ನನಗೆ. ಅದು ತೊಗೊಂಡ್ ಹೋಗ್ಬೇಕಂತ ಬಂದೇನ. ನೀ ಅಂದ್ರೆ ಓಡ್ಲದಿ ಕಡಾಡ ಹೆಂಗೆ ತಗೊಂಡು ನೋಡ್ರಿ. ಎಸ್ ವಿಡಿಯೋ ಆಗಿಲ್ರಿ, ಎದದ್ ವಿಡಿಯೋ ಆಗಿಲ್ಲ ಅಂದ್ರೆ ನಾನು ಗಾಡಿ ತೊಗೊಂಡು ಹಿಂಬಳತ್ತೀನಿ. ಗಾಡಿ ತೊಗೊಂಡು ಹಿಂಬಳತ್ತಿದ್ ವಿಡಿಯೋ ಆಗಿಲ್ಲ ಇವ. ಬಜಾರ್ದಾಗ ಹಿಂಗೆ ಗಾಡಿ ತೊಗೊಂಡು ಹಿಂಬಳತ್ತೀನಿ. ಸಚಿನ್ ಈಗ ಹಿಂಬಳತ್ತಿರ ಸಿಕ್ಕಿಲ್ಲ ನೋಡ್ರಿ ನನಗೆ. ಗೇಟ್ ಓಡಿಸಿ ಅಲ್ಲಿ ಹಿಡಿದು ಅಲ್ಲಿ ತನಕ ಓಡಿಸಿ ಸಚಿನ್. ಇವಾಗ camera, chess, carrom, chess, ring ಮತ್ತು ಕೆಲವೊಂದು ಥೋಡೆ ಐಟಮ್ ಬೇಕಾಗ್ಯಾವ್ರಿ ನಮಗ ಹಳೆ 15 ಆಗಸ್ಟ್ ಎಲ್ಲ ಹುಡುಗರಿಗೆ ಕೊಡ್ಲಾಕ. ಅದಕ್ಕೆ ಏನಂದ್ರೆ ಸಚಿನಿಗೆ ಅವ್ರದ್ದು ದುಕಾನ್ ಅದ ಅದು, ಬಟ್ ಇವ ಓಡ್ಲತ್ತೆ ಓಡ್ಲತ್ತಾನ.
ಅದು ನಮ್ಮ ಮಾಲಕರು ಕೊನ ಅವ್ರ.
ಸಚಿನ್ ಫುಲ್ ಹವಾ ನೋಡ್ರಿ ಪೂರಾ ಬಜಾರ್ದಾಗ. ಎಲ್ಲರ ಬಂದಿರಿ ಅಂದ್ರೆ ಸಚಿನ್ ಹೆಸರು ಹೇಳ್ರಿ, ನೀವು ಕೆಲಸ ಆಯ್ತದ. ನಾಗೇಶ್ ಜಾನು ಅವ್ರ ಅಂತ ನೋಡ್ರಿ ಇವ್ರಿಬ್ಬರು ನನ್ನ ಫ್ಯಾನ್ಸ್ ಸರ್ ಅಂತ್ರಿ, ಛೋಟಾ ಫ್ಯಾನ್. ಇದು ಏನ್ ಟ್ಯೂಷನ್ ಅದ ನೋಡ್ರಿ. ಸೊ ಇಲ್ಲಿ ನಾ ಇಲ್ಲಿ ನಿಂದ್ರಿಸ್ತೀರಿ ನಮಗ್ ಅಣ್ಣ, ಇಲ್ಲಿ ನಿಂದಿರ್ಸಿ ನಮಗ ಫೈನ್ ಅದು ಉಸ್ಲಿ ಮಾಡ್ತೀರಿ ಇಲ್ಲಿ. ನಾವು ಇದು ಇದ್ದಿಲ್ಲ ಮೊದ್ಲಿಕ್ಕೆ ಇದು ಫೈನ್ ಅದಕ್ಕೆ ಕೇಳ್ರೆ ಹಿಂಗೆ ಹಾರ ಹೋಯ್ತದೆ, ಈ ಕಡೆ ಆ ಕಡೆ ಹೋಯ್ತು ಬರ್ದಿಲ್ಲ ಹೊಟ್ಟೆ. ಎಲ್ಲ ನಾವಿಲ್ಲೇ 10th ಎಲ್ಲ ಇಲ್ಲೇ ಕಲ್ತು ಹೋಗಿದ್ವಿ ನೋಡ್ರಿ ನಾವಿ. ಸರ್ ಒಂದ್ ಹೊರಗೆ ಬಂದಿಲ್ಲ, ಸರ್ ಹೊರಗೆ ಬರ್ತಾರೆ ಇನ್ನೊಂದ್ ಜರಿ. ಎಲ್ಲ ಟ್ಯೂಷನ್ ಸರಿಯಾಗಿ ಕಲೀರಿ, ಓದ್ ಬರ್ದು ಉದ್ದಾರ ಆಗ್ರಿ. ಗೈಸ್, ಅದೊಂದು ಟ್ಯೂಷನ್ ಐತ್ರಿ, 10th maths tuition ಅಲ್ಲೇ ಹೋಗ್ತೀವಿ. ಅನಿಲ್ ಸರ್ ಅಂತ ಸರಿಯಾಗಿ ಟೀಚ್ ಮಾಡ್ತಿದ್ರು. ಒಳ್ಳೆ ಎಲ್ಲ ಎನ್ವಿರಾನ್ಮೆಂಟ್ ಸರಿಯಾಗಿತ್ರಿ. ಅಲ್ಲೆಲ್ಲ ಹೋದ್ರ ನಂದು ಕ್ಲಾಸ್ಮೇಟ್ ಎಲ್ಲ ಫ್ರೆಂಡ್ಸ್ ನೆನಪಾದ್ರಿ. ಅಲ್ಲಿ ಕುಂತಿ ಜಾಗ ನೆನಪಾಯ್ತು, ಸರ್ ಕಲ್ಸಿದ ಪಾಠ ನೆನಪಾಯ್ತು, ನಾ ಎಲ್ಲಿ ಕುಡಿದ ನೆನಪಾಯ್ತು. ನಾ ಹುಮ್ನಾಬಾದ್ ನೋಡ್ದೇನ್ರಿ. ಆಕ್ಚುಲಿ ಹುಮ್ನಾಬಾದ್ 15 ಕಿಲೋಮೀಟರ್ ಅದ ರೀ. ಚಿಟಗುಪ್ಪದಾಗ ಸ್ಪೋರ್ಟ್ಸ್ ಏನೋ ಐಟಮ್ಸ್ ಇಲ್ಲ. ಹುಮ್ನಾಬಾದ್ದಾಗ್ನು ಒಂದ್ ಅದ ಅಂತ್ರಿ, ಬಟ್ ಅಲ್ಲಿ ಹೋಗತನ ಅಲ್ಲಿ ಇರ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಹೋಗ್ಲಾಕ್ರ ಹೋಗ್ತೀನಿ ರೀ. ಫೋನ್ ನಂಬರ್ ತೊಗೊಂಡಿನಿ, ಟ್ರೈ ಮಾಡ್ಲತ್ತೀನಿ ಫೋನ್ ಮಾಡೋದು, ಬಟ್ ರಿಸೀವ್ ಮಾಡಲ್ಲ ಹೊಂಟಿಲ್ರಿ ಅವ್ರ ಫೋನು. ಜಸ್ಟ್ ಹುಮ್ನಾಬಾದ್ ಬಂದ್ರಿ ನಾ. ಹಿಂಗ್ ಸಾವ್ಕಾರ ಮಂದಿ ಸಂಗಡ್ ಕುಂತ ಹೋಗ್ಲತ್ತಾರ ಜರ, ನಾವೇ ಸಾವ್ಕಾರ ಆಗ್ಬೇಕು.
ಆಯ್ತ್ ಹಿಂಗ ಹಿಂಗ್ ಹಿಂಗ್ ಹಿಂಗೆ ಹೇಳಿ ಹೋಯ್ತು ಅಗ್ಗಿನ ಹಾಕರ್ಲತ್ತೀರಿ. ಹೆಂಗ ಹೆಂಗ್ ನಮಗ್ ನೀವು ಚಟಕ್ ಮಾಡಿ ಸಿಮೆಂಟ್ ಮಾರಿ ಜಿಂದಗಣಿ ಮಾಡವೈತ್ ನಾ ಬಿ.
ಕಲ್ತಿರಿ ಪೂರ ಕಲ್ತಿರಿ ಕಲ್ತಿರಿ, ಹಿರ್ಗೊಳದಾಗ ಕುಂತಿ ಮಾತು ಕಲ್ತಿರಿ ಇವೆಲ್ಲ. ಚಟಕ್ ಸಿಮೆಂಟ್ ಅಂತ ನೋಡ್ರಿ.
ಚಟಾಕ್ ಮಳಿ.
ಮತ್ತೆ ಬಿ ಅದು ಮೆದುಳು ಬಲ್ತ್ ಹೋಗ್ಯದ ಇವ್ದು. ಮನುಷ್ಯ ಕೋಣ ಇದ್ದಂಗ ಗ್ಲಾಸ್ ಮರಿಲ್ಲ ಅದು. ಇಲ್ಲಿ ತಗೊಳಕ್ ಬಂದೇವ್ರಿ ನಾವು. ಕ್ಯಾರಮ್ ಕ್ಯಾರಮ್ ಅವ್ರಿ ಅಣ್ಣ, ಕ್ಯಾರಮ್ ಅವ, ಮತ್ತೇನವ ಚೆಸ್ ಅವ. ಆಯ್ತು ಇದ್ರ ಕೊಡ್ರಿ. ಹಾ ಪಾಪ ಮಾಲಕರ ನಮಗ್ ಇಲ್ಲಿ ಕರ್ಕೊಂಡ್ ಬಂದ್ ತೋರ್ಸ್ಲಾ ಬಂದಾರ ಅವ್ರು. ನಿಮ್ ಹೆಸರು ಏನ್ರಿ ಅಣ್ಣ? ಪ್ರಶಾಂತ್, thank you. ಅಣ್ಣವ್ರು ಗೋಡೌನ್ದಾಗ ಗೋಡೌನ್ ಕರ್ಕೊಂಡ್ ಬಂದಾರಿ ಅಣ್ಣವ್ರದ್ದು. ಗೋಡೌನ್ದಾಗ ತೆಗೆದು ಕೊಡ್ಲತ್ತಾರ. ಇವ್ರದೇ ಅದ ಗೋಡೌನ್ ಇದು. ಅಣ್ಣ ನಿಮ್ದೇ ಅದ ರೀ ಇದು? ಹಾಂ.
ಬ್ಯಾಡ ಅಂತ್ರಿ, ಯೂಸ್ ಆಗಪ್ಲೆ.
ಏನ್ರಿ?
ಕಂಪಾಸ್ ಅದು.
ಕಂಪಾಸ್ ಬ್ಯಾಡ್ರಿ, ಕಂಪಾಸ್ ಬೇಡ.
ನೀವು
ಚೆಸ್ಸು, ಲೂಡೋ ತೋರ್ಸ್ರಿ. ಇದೇನದ ರೀ? ಸ್ಕಿಪ್ಪಿಂಗು.
ಹಾ, ರಿಂಗ್.
ರಿಂಗ್. ಅಲ್ಲಿ ಮೂರು ಎಕ್ಸ್ಟ್ರಾ ಅವ ರೀ, ತಗೊಂಡಿದ್ದೇವೆ. ಅಣ್ಣವ್ರ ಏನ ಅವ್ರು ಎಲ್ಲಿಟ್ಟ ಅವ್ರಿಗೆ ಗೊತ್ತಿಲ್ಲ. ಒಂದ್ ಸಿಕ್ಕಿರ ಒಂದ್ ಸಿಗಲ್ಲ ಹೊಂಟಿಲ್ರಿ. ಆಕ್ಚುಲಿ ಹುಮ್ನಾಬಾದ್ದಾಗ ಒಂದು ಸ್ಪೋರ್ಟ್ಸ್ ದುಕಾನ್ ಇಲ್ಲ. ಅದಕ್ಕೆ ಇದು ಯಾವ ಅಣ್ಣ ಅವ್ರಿಗೆ ಕೇಳ.
ಹಲೋ.
ಇಲ್ಲಾರ ಕೇರಂ ಸಿಗ್ತೋ ಇಲ್ಲ ಗೊತ್ತಿಲ್ಲ ನಮ್ಗೆ. ಅಣ್ಣ ಅವರಿ ಕ್ಯಾರಮ್ ಅವರಿ, ಕೇರಂ ಅವರಿ, ಕೇರಂ ಅವ.
ಬ್ಯಾಡ್ ಬೇಡ ಪುಡಗಂತ ತರ್ತವ್ರ.
ಪಾಪ ಅಣ್ಣವ್ರೆಲ್ಲ ಇವರೇ ಮುಂದಾಗ ನಮಗೆಲ್ಲ ಎಸ್ ಕೊಡ್ಲತ್ತಾರ.
ಮೇಕ್
ಇವತ್ತಿನ ದೇವ್ರ ಅಂತ ಅನ್ಬೋದ್ರಿ. ರಾಷ್ಟ್ರಗೀತೆ ಯಾರು ಬರ್ತಾರಪ್ಪಿ? ಅಪ್ಪ ರಾಷ್ಟ್ರಗೀತೆ. ಹಾ, ನೀವ್ ಹೇಳ್ರಿ, ರಾಷ್ಟ್ರಗೀತೆ ಯಾರು ಬರ್ದಾರ? ಓ, ಇದ್ರಾಗ ಲಾಯಕ್ ಇಲ್ಲ. ಇವರು ಕುವೆಂಪು ಬರ್ದಾರಂತಾರ, ಇವರು ರವೀಂದ್ರನಾಥ್ ಟ್ಯಾಗೂರ್ ಬರ್ದಾರಂತ. ತಗೊಂಡಿವ್ರಿ, ಎರಡು ಕೇರಂ ತಗೊಂಡಿವಿ, ಹಂಗೆ ಎರಡು ಶಟಲ್ ಕಾಕ್ ಅವ, ಒಂದ್ ಕಾಕಿಂದು ಪೂರ ಅಷ್ಟು ತಗೊಂಡಿವ್ರಿ. ಅಲ್ಲಿ ಸಾಮಾನ ಅವಿಷ್ಟ ಅವ, ಇವಿಷ್ಟು ತಗೊಂಡು ಹೋಗ್ಬೇಕು. ಅವು ಕೇರಮ್ ಐದನೇ ತನ ಹುಡುಗರಲ್ಲ, ಅದ್ರ ಸಾಮಾನು ಸಣ್ಣ ತಗೊಂಡಿವ್ರಿ. ಗೈಸ್, ಪಾಪ್ರಿ ನಮ್ಮ ಹುಡುಗ ಎಲ್ಲ ಇಸ್ಕೊಟ್ಟಾರ. ಅಲ್ಲಿ ಇಲ್ಲಿ ಸ್ವಲ್ಪ ಎಲ್ಲ ಕೆಲಸ ಐತ್ರಿ ನಂದು. ಸೊ ಗೈಸ್, ಇವಾಗ ಕಾರ್ ತಗೊಂಡು ಸೀದಾ ಮನೆಗೆ ಹೋಗ್ಬಿಡ್ತೇನೆ ರೀ. ಚಾ ಕುಡ್ಲಕ್ ಹೋಗಿದ್ದೇವು, ಅಲ್ಲಿ ಚಾದು ಕುಡ್ದೆವು. ಇವಾಗ ಕಾರ್ ತಗೊಂಡು ಹೋಗಿ ನಿಮಗೆ ಮತ್ತೊಂದು ಮಾತು ಹೇಳದ್ರಿ, ಮುಂದೆ ಹೇಳ್ತೀನಿ ನಿಮಗೆ. ಎಲ್ಲ ಎಲ್ಲಿ ಹೋಗ್ತೀನಿ ನೋಡ್ರಿ, ಅಲ್ಲಿ ಎಲ್ಲರೂ ಕೇಳ್ತಾರೆ ಯೂಟ್ಯೂಬ್ ಇನ್ಕಮ್ ಇಲ್ಲಿ ಎಲ್ಲ ಹೋದೆ, ಎಲ್ಲ 15 ಆಗಸ್ಟ್ ಅಲ್ರಿ ನಾಳೆಗೆ.
ಹಾಂ ಹಾಂ. ಹಾಂ.
ಅದಕ್ಕೆ ರಾಷ್ಟ್ರಗೀತೆ ಬರ್ದಾರ ಯಾರು?
ರಾಷ್ಟ್ರಗೀತೆ ಯಾವ್ದು ಭೈ? ಅರೆ ಹಂಗ ನಗ್ಲದ ಹೊಸು.
ನಗತಿ.
ಹಾ.
ಸಾಲಿಗೆ ಹೋಯ್ತಾನಿಲ್ರಿ ಅಣ್ಣ ಇವ?
ಸಾಲಿಗೆ ಸರ್, ಸಾಲಿ ಹೋಗಲಿ, ದನ ಕಾಯ್ಲಕ್ ಹೋಯ್ತಾನ ಸರ್.
ಇವ ಇವ. ಹೋಗಲ್ಲ?
ಹೋಗಲ್ಲ ಸರ್.
ಆದ್ರೆ ನಿನ್ ತಪ್ಪಲ್ಲ, ನಾ ಏನ ಅನ್ನಲ್ಲ.
ಹಾ ಹಾ.
ರಾಷ್ಟ್ರಗೀತೆ ಬರೆದವರು ರವೀಂದ್ರನಾಥ್ ಟ್ಯಾಗೋರ್. ಯಾರು?
ರವೀಂದ್ರನಾಥ್ ಟ್ಯಾಗರ್.
ಎಸ್.
ಎಸ್.
ಯಾರು ಬರ್ದಾರ?
Rabindranath Tagore.
ವಿಚಾರನ ಸರ್, ಸರ್ ವಿಚಾರನ.
ಹುಷಾರ್ನ ಹುಷಾರ್ನ. ನೀವೇ ದಂಡಿದ್ರಿ. ಗೊತ್ತಿರ್ಬೇಕೆ ಅಂತಲ್ರಿ.
ಹಾ ಹಾ.
ನಿಮ್ ಕೆಲಸ ನೀವು ಬಿಸಿ ಆಗಿರಿ, ಮಾಡೋದನ್ನ ಎಲ್ರ ದೇಶ ಸಲುವಾಗಿ ಎಲ್ರ ಗನ್ ಹಿಡ್ಕೊಂಡ್ ನಿಂದ್ರ ಅಂದ್ರ ನಿಂದಿರ್ತೀರಿಲ್ಲ?
ಅದರ ಸಿಗಲ್ಲ. ಬಿಲ್ಕುಲ್, 100%.
ಹಾ, ಅಷ್ಟು ಅಷ್ಟು ಬಂಡೆ ಬೇಕು, ಅಷ್ಟಿದ್ರೆ ಸಾಕು.
ಈಗ ಹೋಗಮಣ ನಡಿ. ಹಾ ಹಾ.
ಗೋಬಿ ಮಂಚೂರಿ ಅಣ್ಣವ್ರು ಮಾಡ್ಯಾರ. ಗೈಸ್, ಮತ್ತೆ 3 ರೂಪಾಯಿ, ಹಾ, ಜೀರೋ ಜೀರೋ ನೋಡ್ಕೊಂಡ್ರಿ, 3 ರೂಪಾಯಿ ಪೆಟ್ರೋಲ್ ಹಾಕ್ಸೋತೇನ್ರಿ. ಸೊ ಗೈಸ್, ನಾ ಆಕ್ಚುಲಿ ಹೇಳತ್ತಿದ್ದೆ, ನಾ ಸುಮ್ಮನೆ ಏನೋ ಒಂದೆರಡು ತಗೊಂಡ್ ಹೋಗ್ಬೇಕಂದಿದ್ರಿ. ಬಟ್ ಇದನ್ನು ನಾ ಆಲ್ಮೋಸ್ಟ್ ಅಲ್ಲಿ ಇದು ನೀವು ವೇಸ್ಟ್ ಅವರಿ. ಇದು ಯಾಕೆ ತಗೊಂಡ್ರಿ ನಾ ಅಂತಂದ್ರೆ, ಇಲ್ಲಿ ಲೋಕಲ್ ಹುಮ್ನಾಬಾದಾಗ ನಮ್ಮ ಚುಟುಕುಪ್ಪದಾಗ ಏನೂ ಸಿಗಲ್ರಿ ಸ್ಪೋರ್ಟ್ಸ್. ಇದು ದೊಡ್ಡ ವಿಷಯ ನಮಗಿದು. ಇಲ್ಲಾಂದ್ರೆ ಇವನು ಸಿಗ್ತಿಲ್ಲ. ಇದು ಸಿಗ್ಲಕ್ಕೆ ನಾ ಹುಮ್ನಾಬಾದ್ ಹೋಗಿ ಇದು ಬೇಕಂದ್ರೆ ನಾ ಹುಮ್ನಾಬಾದ್ ಹೋಗಿ ತೊಗೊಂಬಂದಿರ. ನೀವು ಯೋಚನೆ ಮಾಡ್ರಿ. ಅಣ್ಣವ್ರು ಯಾರೋ ಗಾಡಿ ಮೇಲೆ ಡೈ ಹೊಡೆದ್ರಿ ಪಾಪ. ಬೈಟೋ ತುಮ್ ಏಕ್ ಬೈಟೋ ಏಕ್ ತರಫ್.